ಬೆಳಗಾವಿಯ ಸುವರ್ಣಸೌಧದಲ್ಲಿ ಅನುಭವ ಮಂಟಪದ ತೈಲವರ್ಣದ ಚಿತ್ರ ಅನಾವರಣ ಮಾಡಿದ್ದು, ವಿಧಾನಸೌಧದಲ್ಲೂ ಇದೇ ರೀತಿಯ ತೈಲವರ್ಣ ಅಳವಡಿಸಬೇಕೆಂದು ಸಭಾಧ್ಯಕ್ಷರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿಂದು ಸಲಹೆ ನೀಡಿದ್ದಾರೆ. ಸುವರ್ಣಸೌಧದಲ್ಲಿ ಅನುಭವ ಮಂಟಪದ ತೈಲವರ್ಣದ ಚಿತ್ರ ಅನಾವರಣ ಕುರಿತ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, 12ನೇ ಶತಮಾನದಲ್ಲಿ ಅಸಮಾನತೆ, ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ನಡೆಸಿ ಜಾತಿರಹಿತ ಸಮ ಸಮಾಜ ತರಬೇಕು ಎನ್ನುವ ದೃಷ್ಟಿಯಿಂದ ಬಸವಾದಿ ಶರಣರು ಸಾಮಾಜಿಕ ಕ್ರಾಂತಿ ಮಾಡಿದ್ದರು. ಅದರ ನೆನಪಿಗಾಗಿ ತೈಲಚಿತ್ರ ಅನಾವರಣ ಮಾಡಲಾಗಿದೆ ಎಂದರು. ದಯೆಯೇ ಧರ್ಮದ ಮೂಲ ಎಂದು ಅವಿದ್ಯಾವಂತರಿಗೂ ಅರ್ಥವಾಗುವ ರೀತಿಯಲ್ಲಿ ಧರ್ಮವನ್ನು ಬಸವಾದಿ ಶರಣರು ಬೋಧಿಸಿದ್ದರು. 850 ವರ್ಷಗಳ ಹಿಂದೆಯೇ ಶರಣರು ಜಾತಿ ಮೀರಿದ ಸಾಮಾಜಿಕ ವ್ಯವಸ್ಥೆ ರೂಪಿಸಲು ಶ್ರಮಿಸಿದ್ದರು. ಅವರ ಶ್ರಮಕ್ಕೆ ಪ್ರತೀಕವಾಗಿ ಅನುಭವ ಮಂಟಪದ ತೈಲಚಿತ್ರ ಸುವರ್ಣಸೌಧದಲ್ಲಿ ಅನಾವರಣ ಮಾಡಲಾಗಿದೆ ಎಂದು ಹೇಳಿದರು.
ಬಸವಣ್ಣವ್ರ ಕಾಲದಲ್ಲೂ ಕೂಡ ಇತ್ತು ಅಂತಕ್ಕಂಥದ್ದನ್ನು ಓದಿದ್ದೀವಿ. ಎಲ್ಲರ ಅಭಿಪ್ರಾಯಗಳನ್ನ ಮನ್ನಣೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇತ್ತು ಅವತ್ತು. ಇವತ್ತು ನಾವೇನು ಚರ್ಚೆ ಮಾಡ್ತೀವಿ, ಎಲ್ಲ ಇಡೀ ಸಮಾಜದ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಅದು ಅವತ್ತೇ ಬಸವಣ್ಣವ್ರ ಕಾಲದಲ್ಲಿ ನಡೀತಾ ಇತ್ತು ಅಂತ. ನೀವು ಅನುಭವ ಮಂಟಪವನ್ನ ಇವತ್ತು ತೈಲ ಚಿತ್ರದ ಮೂಲಕ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಅನಿಸ್ತದೆ.
ಸಮಾಜ ಕಲ್ಯಾಣ ಸಚಿವ ಡಾ ಎಚ್ಸಿ ಮಹದೇವಪ್ಪ, 12ನೇ ಶತಮಾನಕ್ಕೂ ಮುನ್ನವೇ ಪ್ರಜಾಪ್ರಭುತ್ವ ಜಾರಿಯಲ್ಲಿತ್ತು.
ಆದ್ರೆ ಬರ್ತಾ ಬರ್ತಾ ಭಾರತ ದೊಡ್ಡ ಬಾಬಾ ಸಾಹೇಬ್ 1932 round table conference ಅಲ್ಲಿ ಮಾತಾಡ್ತಾರೆ, ಬ್ರಿಟಿಷರೇ ನೀವು ಸ್ವತಂತ್ರ ಕೊಡ್ತಾ ಇದ್ದೀರಿ, ಯಾರ ಕಡೆ ಕೊಡ್ತಾ ಇದ್ದೀರಿ?
ಶರಣರು ಜಾತಿ ತಾರತಮ್ಯ ಹೋಗಲಾಡಿಸಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದರು ಎಂದು ಹೇಳಿದರು.
ಯಾವ ಜನ ನಿಮ್ಮ ಆಡಳಿತರಿಗೆ ಬ್ರಿಟಿಷ್ ಇಂಡಿಯಾದಲ್ಲಿ ಸಾರ್ವಜನಿಕವಾಗಿ ಪ್ರವೇಶ ಇಲ್ಲ, ಇಲ್ಲಿ ಅಸ್ಪೃಶ್ಯರಿಗೆ ದೇವಸ್ಥಾನ ಪ್ರವೇಶ ಇಲ್ಲ. ನೀವಿದ್ದಾಗಲೇ ಈ ತರ ಇರುವಾಗ, ನೀವು ಅಧಿಕಾರ ಕೊಟ್ಬಿಟ್ಟು ಹೋದಾಗ ನಮ್ಮ ಪರಿಸ್ಥಿತಿ ಏನು? 1932 round table conference Baba Saheb Ambedkar. ಅದಕ್ಕೋಸ್ಕರ of the people, by the people, for the people, ಆ ಥರ ಸರ್ಕಾರ ಕೊಡ್ಬೇಕಂತ ಹೇಳಿದ್ರು.
ಸಮಾನತೆಯ ಬಗ್ಗೆ ಅವರು ಹೇಳಿದರು.
ಪ್ರತಿಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್, ಬಸವಾದಿ ಶರಣರು ಸಕಲ ಜೀವಾತ್ಮಗಳಿಗೆ ಲೇಸನ್ನೇ ಬಯಸಿದ್ದರು ಎಂದರು.
ಈ ಸಮಾನತೆಯ ವಿಚಾರ, ಜಾತಿ ಜಾತಿಗಳ ನಡುವಿದ್ದಂತ ಕಂದಕ, ಅನ್ಯಾಯ ಅದನ್ನು ಕಡಿಮೆ ಮಾಡುವ ಸಂಬಂಧ ಲಿಂಗಭೇದ ಏನಿತ್ತು, ಅದರ ಮೂಲಕ ಏನ್ ದೌರ್ಜನ್ಯ ಆಗ್ತಿತ್ತು, ಆ ದೌರ್ಜನ್ಯವನ್ನು ಕಡಿಮೆ ಮಾಡಕ ಅನುಭವ ಮಂಟಪದ ಮೂಲಕ ಸಮಾಜದಲ್ಲಿ ಆಗ್ತಿರುವಂತ ಅನ್ಯಾಯವನ್ನು ಸರಿಪಡಿಸುವಂತ ಪ್ರಯತ್ನ, ಒಂದು ವಿಧಾನ ಶ್ರೀ ಬಸವಣ್ಣನವರ ಮಹಾಮಾನವತಾವಾದಿ ಬಸವಣ್ಣವರ ನೇತೃತ್ವದಲ್ಲಿ, ಅಲ್ಲಂ ಪ್ರಭುಗಳ ನಾಯಕತ್ವದಲ್ಲಿ ಕಲ್ಯಾಣ.